ಮೇಡಮ್, ಈ ಸಾಯಿಬಾಬಾ ಟೆಂಪಲ್ ಬರಬೇಕು ಅಂದ್ರೆ ನಾವು ಯಾವ ಕಡೆಯಿಂದ ಬರ್ಬೋದು ಮೇಡಮ್?
ಸಾಯಿಬಾಬಾ ದೇವಸ್ಥಾನ ರಾವುತ್ನಹಳ್ಳಿಯಲ್ಲಿ ಇರೋದಿದು. ಈ ರಾವುತ್ನಹಳ್ಳಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ನೀವು ನೆಲಮಂಗಲದಿಂದ ಬರ್ಬೇಕು ಅಂದ್ರೆ ಟೂ ಫಾರ್ಟಿ ಫೈವ್ ಎಚ್ ಗಾಡಿ ಬರುತ್ತೆ.
ಓಕೆ.
ಇಲ್ಲ ನೀವು ಮಾರ್ಕೆಟ್ ಇಂದ ಬರ್ಬೇಕು ಅಂದ್ರೆ ಟೂ ಫಾರ್ಟಿ ಫೈವ್ ಎಫ್ ಬರುತ್ತೆ. ಮತ್ತೆ ನೀವು ಮೆಜೆಸ್ಟಿಕ್ ಇಂದ ಬರ್ಬೇಕಂದ್ರೆ ಟೂ ಫಾರ್ಟಿ ಫೈವ್ ಕೆ bus ಬರುತ್ತೆ ಸರ್. ಮೂರ್ ಬಸ್ಸಸ್ ಇದೆ ನಿಮ್ಗೆ. ಮತ್ತೆ ತುಂಬಾ ಈಸಿಯಾಗಿ ಬರ್ಬೋದು, ನಿಮ್ಗೆ ಏನೋ ಪ್ರಾಬ್ಲಮ್ ಇಲ್ಲ, ಟ್ರಾಫಿಕ್ ಕಿರಿಕಿರಿ ಇಲ್ಲ, ಆರಾಮಾಗಿ ಬರ್ಬೋದು ಈ ದೇವಸ್ಥಾನಕ್ಕೆ. ಸರ್, ನೀವು ಬಸ್ಸಲ್ಲಿ ಬಂದ್ರೆ ರಾವುತ್ನಳ್ಳಿ ಬಸ್ ಸ್ಟಾಪ್ ಹತ್ರ ಫಸ್ಟ್ ಇಳಿಬೇಕು. ಅಲ್ಲಿ ಜಿನ್ನಾಗ್ರಮ ಲಕ್ಷ್ಮೀ ದೇವಸ್ಥಾನ ಸಿಗುತ್ತೆ ನಿಮ್ಗೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲಿ ದೊಡ್ಡ ವಾಟರ್ ಟ್ಯಾಂಕ್ ಇದೆ ಲೆಫ್ಟ್ ಸೈಡ್ ಅಲ್ಲಿ. ಅದು ಸೊಂಡೆಕೊಪ್ಪ ಹೋಗೋ ರೋಡ್ ಅಲ್ಲಿ ನಿಮ್ಗೆ ಬೋರ್ಡ್ ಕಾಣುತ್ತೆ, ಸೊಂಡೆಕೊಪ್ಪ ರೋಡ್ ಅಂತ ಹೇಳಿ.
ಚಿಕ್ಕು, ನಿನ್ ಫೋನಲ್ಲಿ ಎಡಿಟರ್ ಇದೆಯಾ?
ಆ ರೋಡ್ ಇಂದ ಹೋಗ್ಬೋದು.
ವಿಡಿಯೋ ಎಡಿಟರ್
ಇನ್ ಕೇಸ್ ನೀವು ದಾಸನ್ಪುರದಿಂದ ಬಂದ್ರಿ ಅಂದ್ರೆ ಅವೇರಳ್ಳಿಯಿಂದ ನೆಕ್ಸ್ಟ್ ಮುಂದೆ ಬಂದ್ರೆ ಅಲ್ಲಿ ರೈಟ್ ರೈಟ್ ಇದೆ sir. Water tank same place, right ತಗೋಬೇಕು ನೀವು. ವಾಟರ್ ಟ್ಯಾಂಕ್ ಇಂದ ಟೂ ಹಂಡ್ರೆಡ್ ಮೀಟರ್ಸ್ ಮುಂದೆ ಬಂದ್ರಿ ಅಂದ್ರೆ ಅಲ್ಲಿ ನಿಮ್ಗೆ ರೈಟ್ ಸೈಡ್ ಅಲ್ಲಿ ದೊಡ್ಡ ಆಲದ ಮರ ಇದೆ.
ಯಾರೋ ಇಲ್ಲಿಂದ ಬರ್ತಿದ್ದಾರೆ.
ಹಾಗೆ ಸ್ವಲ್ಪ ಮುಂದೆ ಬನ್ನಿ,
ಓಪನ್ ಮಾಡಿಕೊಟ್ರೆ ಹಾಕ್ಬಿಟ್ಕೊಳ ಮತ್ತೆ. ಆಮೇಲೆ ಈ ವಿಡಿಯೋ ಹೇಳಲ್ಲ.
ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇದೆ. ಸೊ ಲೆಫ್ಟ್ ತಗೊಳ್ಳಿ. ಅಲ್ಲಿ ಲೆಫ್ಟ್ ತಗೊಂಡ್ಮೇಲೆ ಸೀದಾ ಸ್ಟ್ರೈಟ್ ಹೋದ್ರೆ ಡೆಡ್ ಎಂಡ್, ಮತ್ತೆ ಲೆಫ್ಟ್ ತಗೊಳ್ಳಿ.
ಹಾಕ್ಬಿಟ್ಟು ಕೊಡಲ್ಲ ಮತ್ತೆ.
ಆಮೇಲೆ ರೈಟ್ ತಗೊಳ್ಳಿ,
ಒಂದ್ ನಿಮಿಷ ಬಿಟ್ಟು ಬಂದೆ. ಒಂದ್ ನಿಮಿಷ ಇರೋ ಇಲ್ಲಿ. ಓಪನ್ ಮಾಡ್ತೀನಿ.
ರೈಟ್ ತಗೊಳ್ಳಿ. ಸೀದಾ ನೀವು ದೇವಸ್ಥಾನದ ಹತ್ರನೇ ಬರ್ತೀರಾ.
ಏ, ರೆಕಾರ್ಡಿಂಗ್ ಆಗ್ತಿದೆ, ಒಂದ್ ನಿಮಿಷ. ಇಲ್ಲಿ ಆರೆಂಜ್ ಕಾಣಿಸ್ತಿದ್ಯಾ?
ಚಿಕ್ಕು ಚಿಕ್ಕು ಚಿಕ್ಕು, ಆ ಮುಂದೆ ಕಾಯಿ ಸರಿಲ್ಲ ಅಂತ ಕಾಲ್ ಮಾಡಿ ಹೇಳಿ ಅಣ್ಣನಿಗೆ. ಮುಂದೆ ಕಾಯಿ.